ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ 15. ಮೈಸೂರಿನ ಉತ್ತರ ವಲಯದ ವಾರ್ಡ್ ನಂಬರ್ 40ರ ಗರಡಿಕೇರಿ ಮಂಡಿಪೇಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರು ಹಾಗೂ ಮೈಸೂರು ನಗರ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಶ್ರೀ ಮಲೈಮಹದೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಎಂ.ಶಿವಣ್ಣರವರ 65ನೇ ವರ್ಷದ ಹುಟ್ಟುಹಬ್ಬವನ್ನು ಶಾಲಾ ಮಕ್ಕಳಿಗೆ ಉಚಿತ ನೋಟ್ಬುಕ್ಗಳನ್ನು ವಿತರಣೆ ಮಾಡುವ ಮೂಲಕ ಆಚರಿಸಲಾಯಿತು. ಮೊದಲಿಗೆ ಗಣ್ಯರೊಂದಿಗೆ ಕೇಕ್ ಕತ್ತರಿಸಿ ಸನ್ಮಾನವನ್ನು ಸ್ವೀಕರಿಸಿದ ನಂತರ ಮಕ್ಕಳಿಗೆ ನೋಟ್ಬುಕ್ಗಳನ್ನು ನೀಡುವ ಮೂಲಕ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಎಂ.ಲಕ್ಷ್ಮಣ್, ನಗರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಆರ್.ಮೂರ್ತಿ, ಗ್ರಾಮಾಂತರ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಬಿಜೆ ವಿಜಯಕುಮಾರ್, ಮಾಜಿ ಮೇಯರ್ ಅನಂತು, ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಸುನಿಲ್ ನಾರಾಯಣ್, ಡೈರಿ ವೆಂಕಟೇಶ್, ವಿಕಾಸ್ ಸಿಂಹ, ಕಾಂಗ್ರೆಸ್ ಮುಖಂಡರುಗಳಾದ ಸುರೇಶ್ ಬಾಬು, ನಂಜಪ್ಪ, ಮಾಜಿ ನಗರ ಪಾಲಿಕೆ ಸದಸ್ಯರು ಮತ್ತು ಶಿವಣ್ಣನವರ ಧರ್ಮಪತ್ನಿ ಶ್ರೀಮತಿ ರಾಜಲಕ್ಷ್ಮಿ ಎಂ ಶಿವಣ್ಣ, ಶಿವಣ್ಣನವರ ಮಕ್ಕಳಾದ MS Ravikumar, MS Madesh, MS Chandrashekara, Congress ಸೇವಾದಳದ ಗಿರೀಶ್, ಮೊಹಲ್ಲಾದ ಮುಖಂಡರಾದ ರಾಚಪ್ಪ, ಶಾಲೆಯ ಮುಖ್ಯ ಶಿಕ್ಷಕರು ಸೇರಿದಂತೆ ಅನೇಕ ಸಂಖ್ಯೆಯಲ್ಲಿ ಶಿವಣ್ಣನವರ ಬಂಧು ಬಳಗದವರು, ಹಿತೈಷಿಗಳು, ಸ್ನೇಹಿತರು ಉಪಸ್ಥಿತರಿದ್ದು ಶಿವಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಅಧ್ಯಕ್ಷರು ಹಾಗೂ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಈ ಶಾಲೆಯ ಕಟ್ಟಡದ ಕಾರಣಕರ್ತರು, ರೂವಾರಿಗಳು, ನಮ್ಮೆಲ್ಲರ ಬೆನ್ನೆಲುಬಾಗಿರ್ತಕ್ಕಂಥ ನಮ್ಮ ಹಿರಿಯ ಅಣ್ಣನವರಾದಂಥ ಶ್ರೀಯುತ ಎಂ.ಶಿವಣ್ಣನವರ 65 ವರ್ಷದ ಈ ಒಂದು ಹೊಸ ವಸಂತಕ್ಕೆ ಅವರು ಜೀವನವನ್ನ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. 64 ವರ್ಷಗಳು ತುಂಬಿ 65ನೇ ವರ್ಷದ ಈ ಒಂದು ಸುಸಂದರ್ಭದಲ್ಲಿ ನಾವು ಅವರ ಹುಟ್ಟುಹಬ್ಬವನ್ನ ಬೆಳಗ್ಗೆ ಶ್ರೀ ಚಾಮುಂಡೇಶ್ವರಿ ಆದಿದೇವತೆ ಅವರ ಬಳಿಯಲ್ಲಿ ಒಂದು ಪೂಜೆ, ವಿಶೇಷ ಪೂಜೆಯನ್ನ ಸಲ್ಲಿಸುವುದರ ಮುಖಾಂತರ, ಪುತ್ತನಹಳ್ಳಿ ಜ್ವಾಲಾಮುಖಿ ತ್ರಿಪುರ ಸುಂದರಿ ದೇವಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸುವುದರ ಮುಖಾಂತರ ನಮ್ಮ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಟ್ರಸ್ಟ್ನ ವತಿಯಿಂದ ಮಹದೇಶ್ವರ ಸ್ವಾಮಿ ಅವರಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಅವರ ಜನ್ಮ ದಿನಾಚರಣೆಯಲ್ಲಿ ಅವರಿಗೆ ಶುಭವನ್ನ ಸ್ವಾಮಿ ಅನುಗ್ರಹ ಕರುಣಿಸ್ಲಿ ಅಂತೇಳಿ ನಾವು ಪ್ರಾರ್ಥನೆ ಮಾಡಿ ಈ ಒಂದು ಪೂಜಾ ಕೈಂಕರ್ಯವನ್ನ ನಡೆಸಿ ಇದೀಗ ಅವರ ವಿಶೇಷವಾದಂತಹ ಹುಟ್ಟುಹಬ್ಬವನ್ನ ವಿಶೇಷ ರೀತಿಯಲ್ಲಿ ಆಚರಿಸಬೇಕು ಅಂತಕ್ಕಂಥ ಕಾರಣದಿಂದ ನಾವು ಈ ಶಾಲೆಗೆ ಸುಮಾರು 50,000 ರೂಪಾಯಿಗಳಿಗೂ ಹೆಚ್ಚಿನ ಅನುದಾನವನ್ನು ನಾವೆಲ್ಲ ಸ್ನೇಹಿತರುಗಳು ಸೇರಿ ಕೆಳಗಡೆ ಪಾರ್ಟೇಷನ್ ಆಗ್ಬೇಕು ಅಂತ ಹೇಳಿದ್ರು. ಆ ಪಾರ್ಟೇಷನ್ ಅನ್ನ ಮಾಡಿಸ್ಕೊಟ್ವಿ. ಮತ್ತೆ ಸುಣ್ಣ ಬಣ್ಣ ಹೊಡೆದು ಬಹಳ ವರ್ಷಗಳಾಗೋಗಿತ್ತು, ಅದನ್ನು ಕೂಡ ಈಗ ನಾವು ಕಳೆದ 15 ದಿನದ ಹಿಂದೆ ಮಳೆ ಏನ್ ಪ್ರಾರಂಭ ಆಗೋಕ್ಕೂ ಮುಂಚೆ ಅದನ್ನ ಮಾಡಿಸಿದ್ವಿ. ಇನ್ನೂ ಕೂಡ ಕೆಲಸ ಬಾಕಿ ಇದೆ. ಅದ್ರ ಜೊತೆಗೆ ಲೆಟ್ರಿನ್ದು ಲ್ಯಾಬ್ರೇಟರಿ ಬಹಳಷ್ಟು ಸಮಸ್ಯೆ ಇತ್ತು, ಅದೆಲ್ಲ ಹೊಸ ಲೈನ್ ಕೊಟ್ಟು ಸುಮಾರು ಒಂದು 60,000 ರೂಪಾಯಿವರೆಗೂ ಈಗ ನಾವು ಖರ್ಚು ಮಾಡಿದ್ದೇವೆ. ಇನ್ನೂ ಕೆಲಸ ಇದೆ.
ಇದ್ರ ಜೊತೆಗೆ ನಾನು ನಮ್ಮ ಶಿವಣ್ಣನವರ ಈ ಒಂದು ಸೇವಾ ಕಾರ್ಯದಲ್ಲಿ ನಮ್ಮ ಹಿರಿಯರಲ್ಲಿ ವಿನಂತಿ ಮಾಡ್ಕೊಳ್ಳೋದು, ಶಾಲೆ ಮಕ್ಕಳಿಗೆ ಇಲ್ಲಿ ನಮ್ಗೆ ಏನಾಗ್ತಾ ಇದೆ ಅಂದ್ರೆ ಕ್ಲಾಸ್ ರೂಮ್ದು ಸಮಸ್ಯೆ ಆಗ್ತಾ ಇದೆ. ಹಿಂದೆ ಅವರು ಇಲ್ಲಿ ಈ ಸ್ಥಿತಿವರೆಗೂ ನಮ್ಗೆ 2 ಫ್ಲೋರ್ 1+1 ಮಾಡಿಕೊಟ್ಟಿದ್ದಾರೆ. ಮುಂದೆ ಒಂದು ಅನುಕೂಲ ಆಗಂತದಕ್ಕೆ ಇದೊಂದು ಚಾಲನೆ ಆಗ್ಬೇಕು ಅಂತೇಳಿ ನಾನು ಶಿವಣ್ಣ ಅವ್ರಲ್ಲಿ HM ಅವರು ಕೂಡ ಬಹಳಷ್ಟು ಈಗ ಪ್ರಾವಿಷನ್ ಇದೆಯಂತೆ 2 ಫ್ಲೋರ್ ಕಟ್ಟುವಂಥದಕ್ಕೆ. ಶಾಲೆಗಳಲ್ಲಿ ಏನಾಗ್ತಾ ಇದೆ, ಇಲ್ಲಿ ತರಗತಿಗಳು ಒಂದಕ್ಕೊಂದು ಕಂಬೈಂಡ್ ಆಗ್ತಾ ಇದೆ. ತಾವು ದಯ ದೊಡ್ಡ ಮನ್ಸು ಮಾಡಿ ಶಾಸಕರಿಗೆ, ಜಿಲ್ಲಾ ಮಂತ್ರಿಗಳಿಗೆ ಅದನ್ನ ಗಮನಕ್ಕೆ ತಂದು ಇನ್ನೊಂದು ಫ್ಲೋರ್ಗೆ ವ್ಯವಸ್ಥೆ ಮಾಡಿಕೊಡುವಂತ ವ್ಯವಸ್ಥೆ. ಯಾಕಂದ್ರೆ ಬೆಂಗಳೂರಲ್ಲೆಲ್ಲ 5-5 6-6 ಫ್ಲೋರಲ್ಲಿ ಶಾಲೆಗಳು ನಡೀತಾ ಇದೆ, ನಮ್ಮದೇ ಸರ್ಕಾರಿ ಶಾಲೆಗಳು. ಅದನ್ನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ನಮ್ಮ ಹಿರಿಯ ಸಹೋದರ ಸಮಾನರು ನನಗೆ ಯುವ ಕಾಂಗ್ರೆಸ್ನಿಂದ ಇವತ್ತು DCC president ನಮಗೆಲ್ಲ ಅವರು ಬಹಳಷ್ಟು ವಿಚಾರಗಳಲ್ಲಿ ಸಲಹೆ ಸೂಚನೆಗಳು ಕೊಡ್ತಾ ಇರುವಂತಹ ನಮ್ಮ ಎಂ ಶಿವಣ್ಣ ಅವ್ರದ್ದು 65ನೇ ವರ್ಷವನ್ನ ಪೂರೈಸಿ 64 ತುಂಬಿ 65ನೇ ವಾಸಂತಗಳಿಗೆ ಕಾಲಿಡ್ತಾ ಇದ್ದಾರೆ. ಅವ್ರಿಗೆ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬರು ಮತ್ತೆ ರಾಷ್ಟ್ರದ ರಾಜಕೀಯದ ಅಸ್ಮಿತೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರ ಪರವಾಗಿ, KARNATAKA ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತಹ ಶ್ರೀ DK Shivakumar ಅವರ ಪರವಾಗಿ ಮತ್ತು ಜಿಲ್ಲಾ ಕಾಂಗ್ರೆಸ್, ನಗರ ಕಾಂಗ್ರೆಸ್ಸಿನ ಅತ್ಯಂತ ಗೌರವದ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಇವತ್ತು ಅವರು ನಗರ ಪಾಲಿಕೆ ಸದಸ್ಯರಾಗಿ, ಅವ್ರ ಮನೆಯವರು ಕೂಡ ನಗರ ಪಾಲಿಕೆ ಸದಸ್ಯರಾಗಿ ಕೆಲಸ ಮಾಡಿದಂಥವ್ರು. ಎಲ್ಲದಕ್ಕಿಂತ ವಿಶೇಷವಾಗಿ ಇವತ್ತು ನನ್ಗೆ ಭಾರಿ ಖುಷಿಯಾಗಿದೆ ಏನಂತಂದ್ರೆ, ಈ ಜಾಗದಲ್ಲಿ ಬಹುತೇಕರಿಗೆ ಇಲ್ಲಿ ಸ್ಕೂಲ್ ಇದೆ ಅಂತ ಗೊತ್ತಿಲ್ಲ. ಈ ಸ್ಕೂಲು ಸರ್ಕಾರಿ ಸ್ಕೂಲ್ ಬರೋದಕ್ಕೆ ಶಿವಣ್ಣವರೇ ಕಾರಣ ಅನ್ನೋದು ನಮ್ಗೆ ಇವತ್ತು ತಿಳಿತು. ನಾನು ವೈಯಕ್ತಿಕವಾಗಿ ಅತ್ಯಂತ ಅಭಿಮಾನದಿಂದ ಅವ್ರಿಗೆ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ಅವರ ಸ್ನೇಹಿತರು ನಾನು ನಿನ್ನೆ ಫೋನ್ ಮಾಡಿದ್ರು, ನಮ್ಮ ಸುರೇಶ್ ಬಾಬು ಅವರು, ಅಣ್ಣ ಹೀಗೀಗೆ ಅಂತ, ಇಲ್ಲಪ್ಪ ಬರ್ತೀನಿ, ನಾನು ಬೇರೆ ಕೆಲಸ ಇದೆ, ಆದ್ರೂ ಕೂಡ ನಂಜನಗೂಡ್ಗೆ ಹೋಗೋದಿತ್ತು, ಬೇಡ ಬಿಡು ಅಲ್ಲಿಗೆ ಬರ್ತೀನಿ ಅಂತ ಹೇಳಿ ನನಗೆ ಇವತ್ತು ಅವರ ಟೀಮ್ನ ಅವ್ರ ಸ್ನೇಹಿತರುಗಳೆಲ್ಲ ಸೇರಿ ಈ ಹಳೆಯ ಸ್ಕೂಲ್ಗೆ ಸುಣ್ಣ ಬಣ್ಣ ಹೊಡಿಸಿ ಮತ್ತೆ ಒಂದು 50,000 ರೂಪಾಯಿ ಖರ್ಚು ಮಾಡಿದ್ದಾರೆ. ಜೊತೆಗೆ ಟಾಯ್ಲೆಟ್ ಸರಿ ಇಲ್ದ ಕಾರಣ ಟಾಯ್ಲೆಟ್ನು ಕೂಡ ಹೊಸ ಲೈನನ್ನ ಮಾಡಿಸಿ ರೆಡಿ ಮಾಡಿಸಿದ್ದಾರೆ. ಅದರಿಂದ ಹುಟ್ಟುಹಬ್ಬವನ್ನ ಕೆಲವರು ಕಟೌಟ್ಗಳಿಗೆ ಹಾಲು ಹಾಕೊಳ್ಳೋದು, ಮತ್ತೆ ಆ ಕಡೆ ಈ ಕಡೆ ಹುಲಿ ಸಿಂಹನ್ ಹಾಕೊಂಡು ಫ್ಲೆಕ್ಸ್ಗಳು ಹಾಕೊಳ್ಳೋದು, ಇದು ಭಾರಿ ಕೆಟ್ಟ ಪದ್ಧತಿ. ಶಿವಣ್ಣವ್ರು ಮಾಡ್ತಾ ಇರೋ ಈ ಪದ್ಧತಿ ನಾವು ಅತ್ಯಂತ ಗೌರವದಿಂದ ಹೊಸ ಯಂಗ್ ಜನರೇಷನ್ ಇದನ್ನ ಅರ್ಥ ಮಾಡ್ಕೋಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂತಂದ್ರೆ ನಾವು ಇಂಥ ಹುಟ್ಟುಹಬ್ಬಗಳನ್ನ ನಾನು ಬರ್ತೀನಿ, ನೀವು ಇದೇನು ಡ್ಯಾನ್ಸು, ಇದು ಬಾಡೂಟ, ಎಣ್ಣೆ ಊಟಗಳನ್ನ ನಾವು ದೂರ ಇಡ್ತೀವಿ. ಯಾಕಂದಕ್ಕೋಸ್ಕರ ಶಿವಣ್ಣವ್ರಿಗೆ ಇದೊಂದು ಖುಷಿ. ಜೊತೆಗೆ ಅವ್ರ ಮಕ್ಕಳ ಬಗ್ಗೆ ನಮಗೆ ಅವ್ರ ಮಕ್ಕಳೇನಿದ್ದಾರೆ ಅವರು ಕೂಡ ನನಗೆ ಅವ್ರ ಅಪ್ಪನಿಗಿಂತ ನಮ್ಗೆ ಅವ್ರ ಸಂಪರ್ಕ ಜಾಸ್ತಿ. ಅವ್ರಿಗೂ ಕೂಡ ಜನವರ್ಗದ ಬಗ್ಗೆ, ಸಮಾಜದ ಬಗ್ಗೆ ಒಂದು ಕಳಕಳಿದೆ. ಅವ್ರಿಗೂ ಕೂಡ ರಾಜಕೀಯವಾದ ಭವಿಷ್ಯ ಸಿಗಲಿ ಅಂತ ಆಸೆ. ವಿಶೇಷವಾಗಿ ನಾವು ದೇವರು, ನಾನು ಕೋಡ್ಲಿಂಗೇಶ್ವರ ವಟಾರದವರು, ನಾವು ದೇವರೊಕ್ಳು. ನಾವು ನಮ್ಮ ಕುಟುಂಬದಲ್ಲಿ ನಾನೇ ಅಂದ್ರೆ ದೇವರೊಕ್ಳು, ನಾನೇ ಕೊನೆ ಮಗ. ನಾವು ಶಿವನೊಕ್ಲರು. ನಾನು ಈ ಕಡೆಗೆ ಬಂದು ಶಿವಣ್ಣವ್ರದ್ದು ವಿಚಾರಕ್ಕೆ ಬಂದ್ರೆ ನಾನು ಆರತಿ ತಗೊಳ್ಳೋದು, ಮಹದೇಶ್ವರನಿಗೆ ಒಂದ್ಸರಿ ಜೈಕಾರ ಹೊಡೆಯೋದು ನನಗೆ ಪದ್ಧತಿ. ಆದ್ರಿಂದ ನನ್ನ ಖುಷಿ ಏನು ಅಂತಂದ್ರೆ, ಮಹದೇಶ್ವರ ದೇವಸ್ಥಾನಕ್ಕೂ ಕೂಡ ಇಲ್ಲಿ ದಿನನಿತ್ಯ ಪೂಜೆ ಅಭಿಷೇಕಗಳು ಮಾಡುವಂಥದ್ದು, ಆ ದೇವಸ್ಥಾನವನ್ನ ನೋಡ್ಕೊಳ್ಳುವಂತ ಒಂದು ದೊಡ್ಡ ಜವಾಬ್ದಾರಿ ಮಹದೇಶ್ವರನ ಜವಾಬ್ದಾರಿ ಇದೆ. ಸ್ವತಃ ಅವ್ರ ಹೆಸರೇ ಶಿವಣ್ಣ ಅಂದ್ರೆ ಶಿವ. ಆದ್ರಿಂದ ನನಗೂ ಅವ್ರಿಗೂ ಏನೋ ಯಾವುದೋ ದೈವಿಕವಾದ ಸಂಬಂಧ ಇದೆ. ಅದಕ್ಕೆ ನನಗೆ ಈ ವಿಚಾರಗಳು ನನಗೆ ಭಾರಿ ಇಷ್ಟ. ಆ ಕಾರಣಕ್ಕೋಸ್ಕರ ಅವ್ರಿಗೆ ನಾನು ಇವತ್ತು ಕೇಳ್ಕೊಳ್ಳೋದಿಷ್ಟೇ, ಒಂದು ಆಸೆ ಏನು ಅಂತಂದ್ರೆ, ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ನಾನು ಹೇಳಿದೆ, ಯಾವುದೋ ಒಂದು ಜಾಗದಲ್ಲಿ ಅವರಿದ್ರು, ಬಹಳಷ್ಟು ವರ್ಷಗಳಿಂದ ಪಾಟೀಲ್ ಕೆಲಸ ಮಾಡೋದ್ರಿಂದ ಇದು ಜಿಲ್ಲಾ ಕಾಂಗ್ರೆಸ್ನ ಒತ್ತಾಯ, ಇದು ಕಾಂಗ್ರೆಸ್ನ ಒತ್ತಾಯ ಅಂತಂದ್ರೆ ಇಡೀ ಜಿಲ್ಲೆಯ ಒತ್ತಾಯ. ಅವರನ್ನ ರಾಜ್ಯದಲ್ಲಿ ಶ್ರೀಯುತ ಶಿವಣ್ಣ ಅವ್ರಿಗೆ ರಾಜ್ಯದಲ್ಲಿ ಒಂದು ರಾಜ್ಯ ಒಂದು ಕ್ಯಾಬಿನೆಟ್ ರ್ಯಾಂಕ್ನ ಬೋರ್ಡ್ ಚೇರ್ಮನ್ ಆಗ್ಬೇಕು, ಅದನ್ನ ಮೊನ್ನೆ ಮುಖ್ಯಮಂತ್ರಿಗಳು ಮಾಡಬೇಕು ಅಂತ ನಾನು ಜಿಲ್ಲಾ ಕಾಂಗ್ರೆಸ್ ಇಂದ ಅವ್ರ ಹುಟ್ಟುಹಬ್ಬದಲ್ಲಿ ನಾನು ಒತ್ತಾಯ ಮಾಡ್ತಿದ್ದೀನಿ. ಈಗ ಆಲ್ರೆಡಿ ಅಲ್ಲಪ್ಪ, ರಾಜ್ಯ ಮಟ್ಟದ ಕ್ಯಾಬಿನೆಟ್ ರ್ಯಾಂಕ್ನ ಒಂದು ಚೇರ್ಮನ್ ಆಗ್ಬೇಕು. ಮತ್ತೆ ಒಂದ್ ಸತಿ ಏನು ಅಂತಾರೆ, ಒಂದ್ಸರಿ ಏರ್ಪೋರ್ಟ್ ಅಲ್ಲಿ ಇವರು ನಾವು ಜೊತೆಲೇ ನಿಂತಿದ್ವಿ. ಅಣ್ಣ, ನಾನು ಹೇಳ್ದೆ, ಅಣ್ಣ ನೀನು ಹಿಂಗೆ ಸುಮ್ಮನೆ ನಿಂತ್ಕೊಂಡ್ರೆ ಕೆಲಸ ಹಾಕಿಲ್ಲ ಅಂತ, ಏನ್ ಮಾಡೋದಪ್ಪ ಅಂತಂದ್ರು. ನಾನು ಹೇಳ್ತೀನಿ ಅಂತಂತ ಮುಖ್ಯಮಂತ್ರಿಗೆ ಒಂದ್ ಸೈಡ್ ಕರೆದು ಏರ್ಪೋರ್ಟ್ ಅಲ್ಲಿ ಏನೇ ಅಂತಂದ್ರು. ಅವ್ರು ಅರ್ಜೆಂಟ್ ಅಂತಿರು, ಏನ್ ಹೇಳಪ್ಪ ಅಂತಂದ್ರು. ಇಲ್ಲ ಅಣ್ಣ, ಶಿವಣ್ಣವ್ರಿಗೆ ಚೇರ್ಮನ್ ಮಾಡ್ಬೇಕು ಅಂತ ನಾನೇ ಅವತ್ತು ಆಲ್ರೆಡಿ ಚುನಾವಣೆಗಿಂತ ಮುಂಚೆ ಆಯ್ತು ಬಿಡಪ್ಪ ಮಾಡೋಣ ಅಂತ ಅಂದ್ರು. ಅದರಿಂದ ಚೇರ್ಮನ್ ಆಗ್ಬೇಕು. ಜೊತೆಗೆ ಅವ್ರು ಚೇರ್ಮನ್ ಆದಾಗ ಜಿಲ್ಲಾ ಕಾಂಗ್ರೆಸ್ ಇಂದ ನಮ್ಮ ನೇತೃತ್ವದಲ್ಲಿ ಒಂದು ದೊಡ್ಡ ಅಭಿನಂದನಾ ಸಮಾರಂಭವನ್ನ ಅವ್ರ ಕುಟುಂಬದವರು ನೀವೆಲ್ಲ ಸೇರಿ ಮಾಡೋಣ. ಮತ್ತೆ ನಾಡಿದ್ದು ನಮಗೆ ಈ ವಿಚಾರದಲ್ಲಿ ಒಂದು ಪಟ್ಟಿ ಕೊಡಕ್ಕೆ ಮತ್ತೆ ನಮ್ಮ ಚರ್ಚೆ ಮಾಡೋದಕ್ಕೆ ಪರಮೇಶ್ವರ್ ಅವ್ರಿಗೆ ಚೇರ್ಮನ್ ಮಾಡಿದ್ದಾರೆ. ನಗರ ಕಾಂಗ್ರೆಸ್ ಇದ್ರೂ ಕೂಡ ನನ್ನ ಪ್ರತ್ಯೇಕ ಲೆಟರ್ಹೆಡ್ ಅಲ್ಲಿ, ಅವರು ನಗರ ಕಾಂಗ್ರೆಸ್, ನಾನು ಜಿಲ್ಲೆಗೆ ಬರ್ತೀನಿ, ನನ್ನ ಪ್ರತ್ಯೇಕ ಲೆಟರ್ಹೆಡ್ ಅಲ್ಲಿ ಮಾನ್ಯ ಪರಮೇಶ್ವರ್ ಅವರಿಗೆ ಯಾವ್ದನ್ನ ಈಗ ಆಲ್ರೆಡಿ ಮುಖ್ಯಮಂತ್ರಿಗಳು ಕೊಟ್ಟಿರೋ ಒಂದು ಅಂದ್ರೆ ಒತ್ತಾಯವನ್ನೇ ಪರಮೇಶ್ವರ್ ಅವರು ನಾನು ವೈಯಕ್ತಿಕವಾಗಿ ಬೇಡಿಕೆ ಸಲ್ಲಿಸ್ತಾ ಇದ್ದೀನಿ, ಮಾನ್ಯ ಶಿವಣ್ಣವ್ರಿಗೆ ಚೇರ್ಮನ್ ಆಗ್ಬೇಕು ಅಂತ. ಶಿವಣ್ಣವ್ರದ್ದು ಅವರು ನನ್ನ ಅಣ್ಣನ ಸಮಾನರು, ಅವ್ರ ಅತ್ತಿಗೆ ಸಮಾನರು, ನಮಗೂ ಕೂಡ ಅವ್ರ ಆಶೀರ್ವಾದ ಇರಲಿ ಅಂತ ಹೇಳಿ ಅವ್ರ ಮಕ್ಕಳು ನಮ್ಮ ಜೊತೆ ಇರಬೇಕು, ನಾವು ಕೂಡ ಅವ್ರ ಮಕ್ಕಳ ಜೊತೆ ಇದ್ದು ಭವಿಷ್ಯದ ರಾಜಕಾರಣದಲ್ಲಿ ಅವ್ರ ಜೊತೆ ನಾವು ಇರ್ತೀವಿ ಅಂತ ಹೇಳಿ ಆಯೋಜನೆ ಮಾಡಿದಂತ ಎಲ್ಲರಿಗೆ ವಿಶೇಷವಾಗಿ ಬಾಬು ಮತ್ತೆ ಟೀಮ್ ಏನಿದ್ರಿ ತಮಗೆಲ್ಲ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನೆಲ್ಲ ಕುಟುಂಬ ವರ್ಗದವರು, ನಮ್ಮ ಸ್ನೇಹಿತರೆಲ್ಲ ಸೇರಿ ಪ್ರತಿ ವರ್ಷನೂ ಒಂದಲ್ಲ ಒಂದು ರೀತಿ ಒಂದು ವಿಶೇಷವಾದಂಥ ನನ್ನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ. ಅದಕ್ಕಾಗಿ ಅವರಿಗೆ ನಾನು ಮೊದಲನೇದಾಗಿ ನನ್ನ ಕುಟುಂಬದ ಪರವಾಗಿ ನಮ್ಮೆಲ್ಲ ಸ್ನೇಹಿತರಿಗೆ, ಬಂಧುಗಳಿಗೆ, ನನ್ನ ಬಂಧು ಆರೈಸಿದಂಥ ಎಲ್ಲ ರಾಜಕೀಯ ಪಕ್ಷದ ನಾಯಕರಿಗೆ, ಮುಖಂಡರಿಗೆ ನನ್ನ ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನನಗೆ ಹುಟ್ಟುಹಬ್ಬ ಆಚರಿಸ್ಕೊಳ್ಳೋದಂತಂದ್ರೆ ಆಡಂಬರದ ಹುಟ್ಟುಹಬ್ಬ ಆಚರಣೆಯಲ್ಲಿ ನನಗೆ ವಿಶ್ವಾಸ ಇಲ್ಲ. ನನಗೇನಿದ್ರೂ ತಾಯಿ ಚಾಮುಂಡೇಶ್ವರಿ ಪೂಜೆ ಸಲ್ಲಿಸಬೇಕು, ಉತ್ನಳ್ಳಮ್ಮನ ಪೂಜೆ ಸಲ್ಲಿಸಬೇಕು, ಕೋಟೆ ಮಾರಮ್ಮನ ಪೂಜೆ ಸಲ್ಲಿಸಬೇಕು, ಮತ್ತು ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ನನ್ನ ಮನೆಯಲ್ಲಿ ಪೂಜೆ ಮಾಡಿ ಇವತ್ತು ಸೋಮವಾರ ನನ್ನ ತಂದೆ ತಾಯಿ ಫೋಟೋಗೆ ನಮಸ್ಕಾರ ಮಾಡ್ತೀನಲ್ಲ, ಅದೇ ನಾನು ಹುಟ್ಟುಹಬ್ಬಕ್ಕೆ ಕಾರಣಕರ್ತರವರು. ಜನ್ಮ ಕೊಟ್ಟ ತಂದೆ, ಜನನಿ ನೀಡಿದ ತಾಯಿ ಫೋಟೋಗೆ ನಾನು ನಮಸ್ಕಾರ ಮಾಡೋದೇ ನನ್ನ ಈ ಹುಟ್ಟುಹಬ್ಬದ ಒಂದು ವಿಶೇಷ. ಅದ್ರ ಜೊತೆಯಲ್ಲಿ ನಾನು ಅವಾಗ ಹೇಳ್ತಾ ಇರ್ತೀನಿ, ನಾನು ಈ ಮಕ್ಕಳ ಜೊತೆಯಲ್ಲಿ, ಸ್ಕೂಲ್ ಮಕ್ಕಳ ಜೊತೆಯಲ್ಲಿ ನಾನು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋಕ್ಕೆ ಬಹಳ ನನಗೆ ಇಷ್ಟ ಇದೆ. ಯಾಕೆಂದ್ರೆ ನಾನು ಕೂಡ ಇದೇ ತರ ಒಂದು ಸಣ್ಣ ಶಾಲೆಯಲ್ಲಿ ಓದಿ ಇವತ್ತೇನು ನಮ್ಮ ಮಹದೇಶ್ವರ ಭವನ ಆಗಿದೆ, ಆ ಭವನನೇ ಒಂದೇ ಹಿಂದಿನ ನಾನು 6-7 ವರ್ಷ ಇದ್ದಾಗ ಅದು ಸಾವಿತ್ರಿ ಕಾನ್ವೆಂಟು, ಅಲ್ಲಿ ನನ್ನ ಪ್ರಾಥಮಿಕ ಶಿಕ್ಷಣವನ್ನು ಪ್ರಾರಂಭ ಮಾಡಿದವನು. ಆದ್ರಿಂದ ನನಗೆ ಮಕ್ಕಳ ಜೊತೆಯಲ್ಲಿ ಈ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ಳೋದು ಯಾವ್ದು ನನಗೆ ತುಂಬಾ ಸಂತೋಷ ಆಗ್ತಿದೆ. ಯಾವತ್ತು ಇಂಥ ಒಂದು ಕಾರಣಕ್ಕೆ ಇವತ್ತು ನಾನು ಏನಾದ್ರು ಈ ಮಟ್ಟಕ್ಕೆ ಬಂದಿದ್ದೀನಿ ಅಂದ್ರೆ ಅದಕ್ಕೆ ಮೋಲಾದ ಎಲ್ಲ ಮತದಾರ ಬಂಧುಗಳು, ಗರಡಿಕೇರಿ ಆಗಿರ್ಬೋದು, ಕುಂಬಾರ್ಗೇರಿ ಆಗಿರ್ಬೋದು, ರಬೆ ಬೀದಿ ಆಗಿರ್ಬೋದು, ಕುರುಬ್ಗೇರಿ ಆಗಿರ್ಬೋದು, ಒಕ್ಕಲಗೇರಿ, ಚಿಕ್ಕೊಕ್ಕಲಗೇರಿ, ಕೊಳಸಂದಿ ಬೀದಿ, ಯಾವುದೇ ಇದ್ರೂ ಕೂಡ ಇವತ್ತು ನಾನು ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಈ ಭಾಗದ ಎಲ್ಲ ಮತದಾರರು ಬಂದರು ಕಾರಣಕರ್ತರು. ಅವರ ಆಶೀರ್ವಾದನೇ ಇವತ್ತು ನನಗೆ ಶ್ರೀರಕ್ಷೆಯಾಗಿದೆ. ನನಗೂ ಕೂಡ ನನ್ನೆಲ್ಲ ಹಿರಿಯರಾದಂಥ ಮಾನ್ಯ ಅನಂತಣ್ಣವರು, ನನಗೆ ಅನಂತಣ್ಣವರು 45 ವರ್ಷಗಳಿಂದ ನನ್ನನ್ನು ಬೆನ್ತಡ್ತಾ ಬಂದಿದ್ದಾರೆ. ಅವರು ಒಂದೇ ಒಂದು ದಿನ ಅವರು ನನ್ನ ವಿರುದ್ಧವಾಗಿ ಒಂದೇ ಒಂದು ಮಾತಾಡಿದಂಥ ಸಂದರ್ಭ ಇಲ್ಲ. ನನ್ನ ಪರವಾಗಿ ಎಲ್ಲ ಸಂದರ್ಭದಲ್ಲೂ ನಿಂತು ನನಗೆ ಆರೈಸಿ ನನ್ನ ಹುಟ್ಟುಹಬ್ಬದಲ್ಲಿ ಬಂದು ನನಗೆ ಆಶೀರ್ವಾದ ಮಾಡತಕ್ಕಂಥ ಹಿರಿಯರಲ್ಲಿ ಅನಂತಣ್ಣವರು ಕೂಡ, ಅದೇ ರೀತಿ ಜಿಲ್ಲಾ ಕಾಂಗ್ರೆಸ್ ಸದಸ್ಯರಾದ ಮಾನ್ಯ ವಿಜಯ್ ಕುಮಾರ್ ಅವರು ಈ ಜಿಲ್ಲೆಯವರಿಗೆ ಪಕ್ಷನ ಎಷ್ಟು ಕಷ್ಟಪಟ್ಟು ಕಟ್ಟಿದ್ದಾರೆ ಅನ್ನೋದಕ್ಕೆ ಬಹಳಷ್ಟು ಉದಾಹರಣೆ ನನ್ನ ಕಣ್ಮುಂದೆ ನಾನು 6-7 ವರ್ಷದಿಂದ ನೋಡ್ತಾ ಇದ್ದೀನಿ. ಅಂತ ಕಷ್ಟಪಟ್ಟಂತ ವ್ಯಕ್ತಿಗಳಿಗೆ ಇವತ್ತು ಮುಂದಿನ ದಿನಗಳಲ್ಲೂ ಕೂಡ ಯಾವ್ದಾದ್ರು ಒಳ್ಳೆಯ ಅಭಿರುಚಿ, ಒಳ್ಳೆಯ ಅವ್ರಿಗೆ ಅವಕಾಶ ಆಗಬೇಕು ಅನ್ನೋದು ವಿಚಾರದಲ್ಲಿ ನಾವು ಮುಖ್ಯಮಂತ್ರಿ ಜೊತೆ ಮಾತಾಡಿದ್ದೀವಿ.
ಅವ್ರಿಗೂ ಕೂಡ ಈಗಾಗಲೇ ನನಗೆ ತಿಳಿದಿರೋ ಪಕ್ಷದಲ್ಲಿ ಅವ್ರಿಗೂ ಕೂಡ ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತವಾದ ಅಧಿಕಾರ ಸ್ಥಾನ ಅತಿ ಶೀಘ್ರದಲ್ಲೇ ಕೊಡ್ತಾರೆ ಅನ್ನತಕ್ಕಂಥ ಭರವಸೆ ನನಗಿದೆ. ಆ ದಿಕ್ಕಿನಲ್ಲಿ ನನಗೆ ಇವತ್ತು ನಗರ ಕಾಂಗ್ರೆಸ್ ಅಧ್ಯಕ್ಷ ಮೂರ್ತಿಯವರು, ಮೊನ್ನೆ ಲಕ್ಷ್ಮಣ್ರವರು, ವಿಜಯ್ ಕುಮಾರ್ ಅವರು, ರಾಮಣ್ಣವರು, ವಿಜಯ್ ನಮ್ಮ ಸೇವಾದಳದ ಗಿರಿಯವರು ಮತ್ತು ಎಲ್ಲ ನಮ್ಮ ಡೈರಿ ವೆಂಕಟೇಶ್, ನಮ್ಮ ಅನಂತಣ್ಣವರೆಲ್ಲ ಬಂದು ಇವತ್ತು ನನ್ನೆಲ್ಲ ಅರಸಿ ಆರೈಸಿ ನನ್ನೆಲ್ಲ ಮುಂದಿನ ರಾಜಕೀಯ ಭವಿಷ್ಯದ ಬಗ್ಗೆ ತಾವೆಲ್ಲರೂ ಕೂಡ ನನಗೆ ಬೆಂಬಲವಾಗಿ ನಿಂತಿದ್ದೀರಾ. ಇದೇ ಸಂದರ್ಭದಲ್ಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಜಿಲ್ಲಾ ಸಚಿವರಾದಂಥ ವೆಂಕಟೇಶಣ್ಣ ಮಾದೇವಪ್ಪನವ್ರಿಗೆ, ಮತ್ತೊಬ್ಬರು ಸಚಿವ ವೆಂಕಟೇಶಣ್ಣವ್ರಿಗೆ ಹಾಗೂ ಶಾಸಕರಾದಂಥ ಹರೀಶ್ ಗೌಡ, ಸೋಮಶೇಖರ್, ತನ್ವೀರ್ ಶೆಟ್ಟಿ ಅವರಿಗೆ ನಾನು ಅವರೆಲ್ಲರೂ ಕೂಡ ಬೆಳಗ್ಗೆಯಿಂದ ದೂರವಾಣಿ ಮುಖಾಂತರ ಮಾತಾಡಿ ನನಗೆ ಅರಸಿದ್ದಾರೆ, ಆರೈಸಿದ್ದಾರೆ. ಇವತ್ತು ವಿಧಾನಸಭಾ ಅಧಿವೇಶನ ಇರೋದ್ರಿಂದ ನಾವು ಯಾರು ಬರೋಕ್ಕಾಗ್ತಾ ಇಲ್ಲ. ಆದ್ರಿಂದ ನಿಮ್ಗೆ ಇನ್ನೂ ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಡ್ಲಿ ಅಂತೇಳಿ ಹಾರೈಸಿದ್ದಾರೆ ಮತ್ತು ನಿಮಗೆ ಇನ್ನೂ ಉನ್ನತವಾದ ಅಧಿಕಾರ ಸ್ಥಾನ ಸಿಗಬೇಕು ಅಂತೇಳಿ ಅವರೆಲ್ಲರೂ ನನಗೆ ಹಾರೈಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಕುಟುಂಬದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಸರ್, ಮೊದಲ ಎರಡು ಲಿಸ್ಟಲ್ಲೇ ಶಿವಣ್ಣವ್ರಿಗೆ ನಿಗಮ ಮಂಡಳಿ ಫಿಕ್ಸ್ ಅನ್ನೋದು ನಿಮ್ಮ ಅಭಿಮಾನಿಗಳ ಆಸೆ ಆಗಿತ್ತು. ಎಲ್ಲೋ ಒಂದ್ ಕಡೆ ನೀವು ಕೂಡ ಸಿಎಂ ಹತ್ರ ಇದ್ದೀರಾ, ನಿಮ್ಮನ್ನ ಏನು ಇನ್ನ ಗುರುತಿಸ್ಲಿಲ್ವಾ ಅಂತ?
ಇದು ಸಿಎಂ ಹತ್ರ ಇದ್ದೀವಿ, ಮೊದಲನೇ ಲಿಸ್ಟಲ್ಲಿ ಆಗ್ತಿದೆ ಅನ್ನೋದು ಅದು ನಮ್ಮ ಕಾಕತಾಳೀಯ. ಆದ್ರೆ ನಾನು ಇವತ್ತರೆಗೂ ಬೆಳೆದು ಬಂದಿರೋ ರೀತಿ ನೋಡಿದ್ರೆ ಅನಂತಣ್ಣವ್ರಿಗೆ ಗೊತ್ತು. ಸಿದ್ದರಾಮಯ್ಯ ಸಾಹೇಬರು ಇವತ್ತು ಜನತಾ ಪಕ್ಷದಲ್ಲಿದ್ದಾಗ, ಜನತಾ ದಳದಲ್ಲಿದ್ದಾಗ, ಅಯ್ಯಿಂದ ಕಟ್ಟಿದಾಗ, ಕಾಂಗ್ರೆಸ್ ಪಕ್ಷ ಬಂದ ಮೇಲೆ ಸಿದ್ದರಾಮಯ್ಯ ಸಾಹೇಬರು ಏನ್ ನಿರ್ಣಯ ತಗೋತಾರೆ, ಮಾದೇವಪ್ಪ ಸರ್ ಏನ್ ನಿರ್ಣಯ ತಗೋತಾರೆ, ವೆಂಕಟೇಶಣ್ಣವ್ರು ಏನ್ ನಿಮ್ಮ ನಿರ್ಣಯ ತಗೋತಾರೆ, ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾ ಕಾಂಗ್ರೆಸ್ ಮತ್ತು ನಗರ ಕಾಂಗ್ರೆಸ್ ಏನ್ ನಿರ್ಣಯ ತಗೋತಾರೆ, ಆ ನಿರ್ಣಯಕ್ಕೆ ನಾನು ಬದ್ಧ. ಆ ನಿರ್ಣಯಕ್ಕೆ ನಾನು ಬದ್ಧನಾಗಿರ್ತೀನಿ. ಸಿದ್ದರಾಮಯ್ಯ ಸಾಹೇಬರು ಏನ್ ಸೂಚನೆ ಕೊಡ್ತಾರೆ, ಅವರು ಆಗು ಅಂದ್ರು ಸರಿ, ಇಲ್ಲ ಅಂದ್ರು ಸರಿ. ಯಾಕೆಂದ್ರೆ ಈಗ ನನಗೆ ನನ್ನ ಜೀವ ಉಳಿಸಿರೋದೇ ಅವರು, ನಾನು ಬದುಕಿರೋದೇ ಅವರಿಂದ.
ವಿಶ್ವಾಸ ಇದೆಯಾ ಮುಂದಿನ ದಿನಗಳ?
ಆದ್ರಿಂದ ಅವ್ರು ತಗೊಳ್ಳೋ ತೀರ್ಮಾನಕ್ಕೆ ನಾನು ಬದ್ಧ ಆಗ್ತೀನಿ, ನಮ್ಮ ಕುಟುಂಬದವರು ಇವರು. ಆದ್ರೆ ನನಗೆ ವಿಶ್ವಾಸ ಇದೆ. ಮೊನ್ನೆನೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ರಾತ್ರಿ 9:30 ಅವ್ರ ಮನೇಲಿ ಕಾವೇರಿ ಮಾತಾಡಿದಾಗ ನೇರವಾಗಿ ಹೇಳಿದ್ರು, ನಿನಗೇನಾದ್ರೂ ಮಾಡ್ತೀನಿ ಕಣಯ್ಯ ಅನ್ನೋ ಮಾತನ್ನ ಸ್ಪಷ್ಟವಾಗಿ ಇಬ್ರು ಜಿಲ್ಲಾಧ್ಯಕ್ಷರು ಹೇಳಿದ್ದಾರೆ. ನಿನಗೇನಾದ್ರು ಈ ಸಲ ಯಾವ್ದಾದ್ರು ಒಂದು ಅಧಿಕಾರ ಕೊಟ್ಟೇ ಕೊಡ್ತೀನಿ ಅನ್ನತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ ಮೊನ್ನೆ ದಿನ. ಆದ್ರಿಂದ ನನಗೆ ವಿಶ್ವಾಸ ಇದೆ, ನಂಬಿಕೆ ಇದೆ, ನನಗೆ ಅವಕಾಶ ಸಿಗ್ತಿದೆ ಅನ್ನತಕ್ಕಂಥ ಭರವಸೆ ಇದೆ. ಅದಕ್ಕಿನಲ್ಲಿ ನಾನು ಸಿದ್ದರಾಮಯ್ಯ ಸಾಹೇಬರು ತಗೊಳ್ಳೋ ತೀರ್ಮಾನ, ಮಾದೇವಪ್ಪನವ್ರು ತಗೊಳ್ಳೋ ತೀರ್ಮಾನ, ವೆಂಕಟೇಶಣ್ಣ ತಗೊಳ್ಳೋ ತೀರ್ಮಾನ, ಇಬ್ರು ಜಿಲ್ಲಾಧ್ಯಕ್ಷರು ತಗೊಳ್ಳೋ ತೀರ್ಮಾನ, ನಮ್ಮ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಗೌಡ್ರು, ತನ್ವೀರ್ ಸೇಠ್ ಅವರು, ಸೋಮಶೇಖರ್ ತಗೊಳ್ಳೋ ತೀರ್ಮಾನಕ್ಕೆ ನಾನು ಬದ್ಧನಾಗಿರ್ತೇನೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.